Hi friends, welcome to my YouTube channel. ಏನು ಅಂದರೆ ಇವತ್ತು 7 ದಿವಸದಲ್ಲಿ ದಟ್ಟವಾದ ಉದ್ದವಾದ ಕೂದಲು ಯಾವ ಥರ ಬೆಳೆಸ್ಕೋಬೇಕು ನಾವು ಅನ್ನೋದನ್ನ ವಿಡಿಯೋದಲ್ಲಿ ಯಾವ ಕೊಬ್ಬರಿ ಎಣ್ಣೆನ ತೋರಿಸ್ತಾ ಇದ್ದೀನಿ ನೋಡಿ. ಕೊಬ್ಬರಿ ಎಣ್ಣೆಯಿಂದ ಯಾವ ಥರ ನಾವು ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಸುಲಭವಾಗಿ ಮಾಡ್ಕೊಳ್ಳೋ, ಮನೆಯಲ್ಲೇ ಸಿಗೋ ವಸ್ತುಗಳಿಂದ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ದಾಸವಾಳದ ಎಲೆ ಮತ್ತು ದಾಸವಾಳದ ಹೂ, ಕರಿಬೇವಿನ ಸೊಪ್ಪು ಮತ್ತು ಮೆಹಂದಿ ಸೊಪ್ಪು ಮತ್ತು ಲೆಮನ್ ಗ್ರಾಸ್ ಅಂದರೆ ನಿಂಬೆ ಹುಲ್ಲು ಮತ್ತು ಮೆಂತ್ಯಕಾಳು, ಸಾಸಿವೆ ಮತ್ತು ಇದು ಏನಂದರೆ ಕರಿಮೆಣಸು ಬರುತ್ತಲ್ಲ, ಮಸಾಲೆ ಹಾಕ್ತೀವಲ್ಲ ಅದೇ ಮೆಣಸು ಮತ್ತು ಆಲೋವೆರಾ, ಇಷ್ಟನ್ನು ಇಟ್ಕೋಬೇಕು. ಮತ್ತು ಆಲೋವೆರಾನ ಸಣ್ಣಕ್ಕೆ ಪೀಸ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ಸಣ್ಣಕ್ಕೆ ಪೀಸ್ ಮಾಡಿ ಎತ್ತಿಟ್ಕೋಬೇಕು ನೋಡಿ. ಸಣ್ಣಕ್ಕೆ ಪೀಸ್ ಮಾಡಿ ಹಚ್ಚಿಕೊಂಡ್ರೆ ಮತ್ತೆ ಮಿಕ್ಸಿ ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ. ಹಾಗಾಗಿ ಮಿಕ್ಸಿ ಮಾಡ್ಕೋಬೇಕಾದ್ರೆ ನೋಡಿ, ಮಿಕ್ಸಿಗೆ ಎಲ್ಲನೂ ಹಾಕ್ಕೊಂಡು ತರಿ ತರಿಯಾಗಿ, ಅಂದರೆ ಅದು ಅಂದರೆ ಜಾಸ್ತಿ ನುಣ್ಣಗೆ ಆಗೋಬೇಕು ಅಂತೇನಿಲ್ಲ, ಹಾಗೆ ಸ್ವಲ್ಪ ತರಿ ತರಿಯಾಗಿದ್ರೂ ಓಕೆ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಆರಾಮಾಗಿ ಮಾಡ್ಕೋಬೋದು. ಇದು ತುಂಬ ಸುಲಭವಾಗಿ ಮಾಡ್ಕೋಬೋದು ಮನೆಯಲ್ಲಿ. ಹಾಗಾಗಿ ಇದನ್ನು ಹಚ್ಕೊಂಡ್ರೆ ತಲೆನೋವಿರಲ್ಲ ಮತ್ತು ಕಣ್ಣುರಿ ಬರೋದಿಲ್ಲ. ಇದು ನಾನು ಮನೇಲಿ ಮಾಡಿಕೊಂಡು ನಾನು ಹಚ್ಕೊಂಡು ನನಗೆ ಎಕ್ಸ್ಪೀರಿಯೆನ್ಸ್ ಆದಮೇಲೆ ವೀಡಿಯೋ ಮಾಡಿ ತೋರಿಸ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ಕಪ್ಪು ಆಗ್ತವೆ ಕೂದಲು, ಕೂದಲು ತುಂಬ ಉದ್ದವಾಗಿ ಚೆನ್ನಾಗಿ ಬೆಳೀತೈತೆ ಮತ್ತು ಕೂದಲು ಉದುರೋದಿಲ್ಲ ಮತ್ತು ತಲೆಯಲ್ಲಿ ಡ್ಯಾಂಡ್ರಫ್ ಸಮೇತ ಇರೋದಿಲ್ಲ. ಒಬ್ಬೊಬ್ಬರಿಗೆ ತುಂಬ ಡ್ಯಾಂಡ್ರಫ್ ಇರುತ್ತೆ, ಹಾಗಾಗಿ ಇದು ಒಮ್ಮೆ ಮನೇಲಿ ಮಾಡ್ಕೊಂಡು ಹಚ್ಕೊಂಡು ನೋಡ್ಕೊಳ್ರಿ, ತುಂಬ ಯೂಸ್ ಆಗುತ್ತೆ. ನೋಡಿ, ತರಿ ತರಿಯಾಗಿ ರುಬ್ಕೊಂಡಿರೋದನ್ನ ಒಂದು ಬಾಣಲೆಯಲ್ಲಿ ಹಾಕ್ಕೊಂಡು ನಾನು ಮತ್ತು ಕೊಬ್ಬರಿ ಎಣ್ಣೆ, ನೀವು ಯಾವ ಕೊಬ್ಬರಿ ಎಣ್ಣೆಯಿಂದ ಅಂಗಡಿಯಿಂದ ತಂದಿರೋದ್ರಲ್ಲಾದರೂ ಮಾಡ್ಕೋಬೋದು. ನಾನು ಕೊಬ್ಬರಿನ ಮನೆಯಲ್ಲೇ ಹಾಕಿಸಿ ಮಾಡಿಸ್ಕೊಂಬಂದಿದ್ದ ಎಣ್ಣೆಯಿಂದ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಆ ತರಿ ತರಿ ಇದ್ರದ್ನೆಲ್ಲ ಬಾಣಲಿಗೆ ಹಾಕ್ಕೊಂಡು ಅದರಲ್ಲಿ ಎಣ್ಣೆ ಹಾಕ್ಕೊಂಬಿಟ್ಟು ಈಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಕೈಯಲ್ಲಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಇದನ್ನು ಕಬ್ಬಿಣದ ಬಾಣಲಿಯಲ್ಲಿ ಎಣ್ಣೆ ಕಾಸ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ನನ್ನ ಹತ್ರ ಕಂಬಳದ ಬಾಣಲಿ ಇಲ್ಲ ಅಂತ ಹೇಳ್ಬಿಟ್ಟು ಇದರಲ್ಲೇ ಸಿಲ್ವರ್ ಬಾಣಲಿಯಲ್ಲಿ ಕಾಸ್ಕೊಳ್ತಾ ಇದ್ದೀನಿ ಎಣ್ಣೆನ. ನೋಡಿ, ಇನ್ನೇನು ಎಣ್ಣೆನ ಬಿಸಿ ಮಾಡ್ಕೋಬೇಕು. ಬಿಸಿ ಅಂದರೆ ಅದು ಯಾವ ಥರ ಬಿಸಿ ಅಂದರೆ ಅದು ಫುಲ್ಲು ಸೊಪ್ಪು ನಾವು ಮಿಕ್ಸಿ ಮಾಡ್ಕೊಂಡಿರೋದೆಲ್ಲ ಅದರಲ್ಲಿ ಚೆನ್ನಾಗಿ ಕುದೀಬೇಕು. ಅಂದರೆ ತುಂಬ ಕುದಿಯೋಕ್ಕೆ ಹೋಗಬಾರ್ದು, ಆಮೇಲೆ ಫುಲ್ಲು ಎಣ್ಣೆ ಅಂತ ಕರ್ರಗಾಗ್ಬಿಡುತ್ತೆ, ಅದು ಚೆನ್ನಾಗಿರೋದಿಲ್ಲ. ಅದು ಫುಲ್ಲು ಸೊಪ್ಪೆಲ್ಲ ಹಂಗೆ ಬೆಂದ್ಕೊಂಡು ನೋಡಿ ಗುಳುಗ್ ಗುಳುಗ್ ಬರ್ತಾಯಿದೆ. ಈಗಿನೂ ಸೊಪ್ಪೆಲ್ಲ ನೋಡಿ ಈ ಥರ ಗುಳುಗ್ ಬಂದು ಸ್ಟಾಪ್ ಆಗಬೇಕು. ಅದೇ ಗುಳುಕ್ ಬರೋದೇ ಸ್ಟಾಪ್ ಆಗಬೇಕು. ಆ ಥರ ಎಣ್ಣೆ ಕಾಸ್ಕೊಳ್ಳಿ. ಆಲೇ ಎಣ್ಣೆ ಒಂದು ಎಷ್ಟು ಸುವಾಸನೆ ಬಡಿತಾ ಬರುತ್ತೆ ಅಂದರೆ ಮನೆ ತುಂಬ ಅಷ್ಟು ಚೆನ್ನಾಗಿ ಘಮ ಘಮ ಅನ್ನುತ್ತೆ. ಈ ಥರ ಗುಳುಕ್ ಬರಬೇಕಾದ್ರೆ ಒಂದು ಸತಿ ಒಂದು ರೌಂಡ್ ಹಿಂಗೆ ತಿರುಗಿಸ್ಕೊಳ್ಳಿ, ಏಕೆಂದರೆ ಅದೆಲ್ಲ ತಳ ಹತ್ತಿರುತ್ತೆ, ಅದಕ್ಕಾಗಿ ಸೈಡಲ್ಲೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ. ನೋಡಿ, ಈ ಥರ ಸೊಪ್ಪಾಲೆ ಎಲ್ಲ ಫುಲ್ಲು ನಾವೇನು ಯೂಸ್ ಮಾಡಿದ್ವು ದಾಸವಾಳದ ಹೂವು ಅದೆಲ್ಲ ತುಂಬ ಇದಾಗಿದೆ. ನಿಮಗೆ ಇದರಲ್ಲಿ ಬೇಕಂದರೆ ಒಂದು ಸ್ವಲ್ಪ ಈರುಳ್ಳಿ ಚಿಪ್ಪೆ ಸಮೇತನೂ ಹಾಕ್ಕೋಬೋದು. ಬಟ್ ನಾನು ಈರುಳ್ಳಿ ಚಿಪ್ಪೆನ ಹಾಕ್ಕೊಂಡಿಲ್ಲ. ನಿಮಗೆ ಬೇಕಾದರೆ ಹಾಕ್ಕೋಬೋದು. ಅದು ತುಂಬ ಒಳ್ಳೆಯದು, ತಲೆಗೆ ತಂಪು ಕೊಡುತ್ತೆ ಮತ್ತು ಡ್ಯಾಂಡ್ರಫ್ನ ತೆಗೆಯುತ್ತೆ. ನೋಡಿ, ಈ ಥರ ಬಂದು ಈ ಥರ ಎಣ್ಣೆ ಕಾದ್ಬಿಟ್ಟಿದೆ. ನೋಡಿ, ಈ ಥರ ಬಂತು. ಅದು ಇನ್ನೇನು ಆಫ್ ಮಾಡಿ ಸ್ವಲ್ಪ ಹೊತ್ತು ಫುಲ್ಲು ತಣ್ಣಗಾಗೋವರೆಗೂ ಹಾರ್ಕೋಬೇಕು. ಮತ್ತು ಬಿಸಿ ಇದ್ದಂಗೆ ಸೋಸ್ಕೊಂಬಿಟ್ರೆ ಎಣ್ಣೆ ಕೆಟ್ಟೋಗ್ಬಿಡುತ್ತೆ, ಯಾಕಂದರೆ ಸ್ಟೋರ್ ಮಾಡ್ಕೊಳ್ತೀವಲ್ಲ. ಹಾಗಾಗಿ ಇದನ್ನ ಒಂದು 3-4 ತಿಂಗಳು ಸಮೇತ ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಯಾವತ್ತು ಎಣ್ಣೆ ಮಾತ್ರ ಕೆಡೋದಿಲ್ಲ. ಹಾಗಾಗಿ ಅಂದರೆ ಫುಲ್ಲು ತಣ್ಣಗಾದಮೇಲೆ ಆರಿಸ್ಕೊಂಡು ಸೋಸ್ಕೋಬೇಕು. ನೋಡಿ, ಇದನ್ನು ಸೋಸ್ಕೊಳ್ತಾ ಇದ್ದೀನಿ ನಾನು. ಸೋಸ್ಕೊಂಬಿಟ್ಟು ಬಾಟ್ಲಲ್ಲಿ, ಅಂದರೆ ನೀವು ಯಾವ ಬಾಟಲಲ್ಲಾದರೂ ಹಾಕ್ಕೋಬೋದು, ಗ್ಲಾಸ್ ಬಾಟಲಲ್ಲಾದರೂ ಹಾಕ್ಕೋಬೋದು, ಪ್ಲಾಸ್ಟಿಕ್ ಬಾಟಲಲ್ಲಾದರೂ ಹಾಕ್ಕೋಬೋದು. ನನ್ನ ಹತ್ರ ಗ್ಲಾಸ್ ಬಾಟಲ್ ಇಲ್ಲ, ಹಾಗಾಗಿ ನಾನು ಪ್ಲಾಸ್ಟಿಕ್ ಬಾಟಲಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸೋಸ್ಕೊಂಡು ಇಟ್ಕೊಂಡು ಆಮೇಲೆ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸರಿ ಫ್ರೆಂಡ್ಸ್, ನೋಡಿ ಎಣ್ಣೆ ಈ ಥರ ಬಂದಿದೆ ಅಂತ ತುಂಬ ಚೆನ್ನಾಗಿ ಬಂದಿದೆ. ಸರಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿ ನೀವು ಮನೇಲಿ ಮಾಡಿಕೊಂಡು ದಟ್ಟವಾದ ಕೂದಲನ್ನು ಬರೋ ಥರ ಮಾಡ್ಕೊಳ್ಳಿ. ಡ್ಯಾಂಡ್ರಫ್ ಏನೂ ಇರಲ್ಲ, ಯೂಸ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ನನ್ನ ಎಕ್ಸ್ಪೀರಿಯೆನ್ಸ್. Thank you friend.